ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನಗೆ ಅರ್ಥವಾಗುವುದು ಸರಿ ಎಂದು ನಂಬು. ನಿನ್ನ ಅರಿವಿನ ಮೇಲೆ ನಿನಗೆ ನಂಬಿಕೆ ಇರಲಿ. ನಿನ್ನ ಜೀವನದಲ್ಲಿ ಕೆಲವು ಗೊಂದಲಗಳಿದ್ದರೂ ಕೆಲವು ವಿಷಯಗಳಲ್ಲಿ ನಿನ್ನ ಜ್ಞಾನ ನಿನಗೆ ದಾರಿಯನ್ನು ತೋರಿಸುತ್ತಿದೆ. ದೃಢವಾದ ನಂಬಿಕೆಯಿಂದ ಮುನ್ನಡಿ. ನಿನ್ನ ಜೊತೆಯೇ ನಾನು ಸದಾ ಇದ್ದೇನೆ. ನೀನು ಮಾಡಿದ ಪೂಜೆಯಿಂದ ನನಗೆ ಸಂತೋಷವೋ ಇಲ್ಲವೋ ಎಂಬುದು ಪ್ರಶ್ನೆಯಲ್ಲ. ನೀನು ಮಾಡಿದ ಪೂಜೆಯಿಂದ ನಿನಗೆ ತೃಪ್ತಿ ಇರಲಿ. ನಿನಗೆ ತೃಪ್ತಿ ಇದ್ದರೆ ನನಗೆ ಸಂತೋಷವೇ. ನಿನ್ನ ಕಾರ್ಯಗಳಿಂದ ಪ್ರಸನ್ನನಾಗಿರುವ ನಾನು ನಿನ್ನ ಕಾರ್ಯಗಳ ಫಲವನ್ನೂ ಸಹ ನೀಡುತ್ತೇನೆ. ನೀನು ಮಾಡುವ ಪ್ರಾರ್ಥನೆಗೆ ಅಪಾರವಾದ ಶಕ್ತಿಯಿದೆ. ನಿನ್ನ ಪ್ರಾರ್ಥನೆ ನನಗೆ ತಲುಪಿದೆ. ನಿನ್ನ ರಕ್ಷಣೆಗೆ ನಿನ್ನಲ್ಲಿರುವ ಬೆಳಕೇ ಸಾಕು. ನಿನ್ನಲ್ಲಿರುವ ನನ್ನ ಬೆಳಕು ನಿನ್ನ ಬೆಳಕಾಗಿದೆ. ಆ ಬೆಳಕಿನಿಂದ ನೀನು ಹಲವರ ಜೀವನದಲ್ಲಿ ಬೆಳಕನ್ನು ತರಬಹುದು. ತನ್ನ ಸುಖದಲ್ಲಿ ಮಾತ್ರವಲ್ಲ, ಕಷ್ಟದಲ್ಲೂ ಒಳ್ಳೆಯದನ್ನು ಮಾಡುವ ಸಾಹಸವಿದ್ದರೆ ಮನಸ್ಸಿನಲ್ಲಿ ಶಾಶ್ವತವಾದ ನೆಮ್ಮದಿ ಇರುತ್ತದೆ. ಕಷ್ಟವೆಂದನಿಸುವ ಸುಲಭವಾದ ಒಂದು ಪರಿಹಾರವನ್ನು ನೀಡುತ್ತೇನೆ. ಯಾರನ್ನು ನೆನೆದು ನೀನು ನೋವನ್ನು ಅನುಭವಿಸುತ್ತಿರುವೆಯೋ ಅವರಿಗೆ ನೀನು ಸಂತೋಷವನ್ನು ಉಡುಗೊರೆಯಾಗಿ ನೀಡು ಅಥವಾ ಒಂದು ಪ್ರಾರ್ಥನೆಯನ್ನು ದಾನವಾಗಿ ನೀಡು. ನಿನ್ನ ಜೀವನದಲ್ಲಿ ಕಷ್ಟವನ್ನು ತಂದವರಿಗೆ ನಿನ್ನ ಮನಸ್ಸಿನಲ್ಲಿ ಕೃತಜ್ಞತೆಯನ್ನು ನೀಡು. ಅವರು ಕಲಿಸಿದ ಪಾಠಕ್ಕೆ ಅವರಿಗೆ ಕೃತಜ್ಞತೆಯನ್ನು ನೀಡು. ನಿನ್ನ ಕಷ್ಟ ಮಾಯವಾಗುತ್ತದೆ. ಇದು ನನ್ನ ಭರವಸೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.